ಈ ಬಾರಿ ಹಾಗಾದ್ರೆ ಮೈಸೂರಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಕಣಕ್ಕಿಳಿತಾ ಇದ್ದಾರೆ ನೋಡಿ. ಒಂದಷ್ಟು ಜನ ಅನ್ಕೊಂಡಿರ್ತಾರೆ ಮೈಸೂರಿನಿಂದ ಇವ್ರು ನಿಲ್ತಾರೆ, ಇವರೇ ನಿಲ್ಲಬಹುದು ಅಂತ. ಖಂಡಿತ ಇಲ್ಲ. ಬಹಳ ಸಖತ್ ಸರ್ಪ್ರೈಸ್ ಆಗಿರುವಂತಹ ಲೀಸ್ಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೀವು ಕೂಡ ಒಂದು ಕ್ಷಣ ಬಾಯಿ ಮೇಲೆ ಬೆರಳಿಟ್ಕೊಳ್ತೀರಾ, ಇವ್ರು ನಿಲ್ತಾರಾ, ಇವ್ರು ನಿಲ್ಬೇಕಿತ್ತಲ್ವಾ, ಪ್ರೆಸೆಂಟ್ ಇವ್ರು ಇದ್ರಲ್ವಾ, ಇವ್ರು ನಿಲ್ಬೇಕಿತ್ತಲ್ವಾ, ಇವ್ರಿಗೆ ಕೊಟ್ಟಿದ್ರೆ ಗೆಲ್ತಿದ್ರಲ್ವಾ ಅನ್ನೋ ಒಂದಷ್ಟು ಥಾಟ್ಗಳು ಕೂಡ ನಿಮ್ ತಲೆಗೆ ಬರುತ್ತೆ. ನೋಡ್ತಾ ಹೋಗೋಣ ಯಾರೆಲ್ಲ ಅಭ್ಯರ್ಥಿಗಳು ಕಣಕ್ಕಿಳಿತಾರೆ, ಕಾಂಗ್ರೆಸ್ನಿಂದ ಯಾರು ಬರ್ತಾರೆ ಮೈಸೂರಲ್ಲಿ, ಅದರ ಜೊತೆಗೆ ಬಿಜೆಪಿಯಿಂದ ಯಾರು ನಿಲ್ಬಹುದು, ಎಷ್ಟರ ಮಟ್ಟಿಗೆ ಸರ್ಪ್ರೈಸ್ ಕ್ಯಾಂಡಿಡೇಟ್ಸ್ ಇದ್ದಾರೆ ಅನ್ನೋದನ್ನ ನೋಡ್ತಾ ಇದ್ರೆ ನೋಡಿ. ಕಾಂಗ್ರೆಸ್ ಇಂದ ಮೈಸೂರಲ್ಲಿ S.T. Somashekar, JDS ನಿಂದ ಸಾರಾ ಮಹೇಶ್. ದೊಡ್ಡ ಮಟ್ಟದಲ್ಲಿ ಇದು ಫೈಟ್ ಅಂತಾನೆ ಹೇಳ್ಬೋದು. S.T. Somashekar ಅವರು ಪ್ರೆಸೆಂಟ್ ಆಗಿ ಯಶವಂತಪುರ MLA ಅವರು. ಕಾಂಗ್ರೆಸ್ಗಷ್ಟೇ ಈಗಾಗ್ಲೇ ವಲಸೆ ಬರಲ್ಲ, ಕ್ಷೇತ್ರಕ್ಕೂ ಕೂಡ ವಲಸೆ ಬರ್ತಾ ಇದ್ದಾರೆ ನೋಡಿ. ಬಿಜೆಪಿ ಆದ್ರೆ ಕಾಂಗ್ರೆಸ್ಗೆ ವಲಸೆ ಬರ್ತಾರೆ, ಅದರ ಜೊತೆಗೆ ಅವರು ಬೇರೆ ಕ್ಷೇತ್ರಕ್ಕೂ ಕೂಡ ವಲಸೆ ಹೋಗ್ತಾರೆ. ಇವರೇ ಕ್ಯಾಂಡಿಡೇಟ್ ಸಿದ್ದರಾಮಯ್ಯ ಅಂಡ್ DKಶಿ ಈಗಾಗ್ಲೇ ಹೇಳ್ಬಿಟ್ಟಿದ್ದಾರೆ, S.T. Somashekar ಅವರೇನೆ ಮೈಸೂರಿನಿಂದ ಲೋಕಸಭೆ ಕ್ಯಾಂಡಿಡೇಟು ಕಾಂಗ್ರೆಸ್ನಿಂದ. ಬಿಜೆಪಿ ಕೈಯಲ್ಲಿರುವಂತಹ ಮೈಸೂರು ಕ್ಷೇತ್ರ ಈ ಬಾರಿ ಜೆಡಿಎಸ್ಗೆ ಹೋಗ್ತಾ ಇದೆ. ಜೆಡಿಎಸ್ ಇಂದ ಕುಮಾರಸ್ವಾಮಿಯವರ ಆಪ್ತ ಸಾರಾ ಮಹೇಶ್ ಅವರು ಕಣಕ್ಕಿಳಿತಾ ಇದ್ದಾರೆ. ಯಾಕಂದ್ರೆ ಒಕ್ಕಲಿಗರ ಪ್ರಾಬಲ್ಯ ಆ ಭಾಗದಲ್ಲಿ ಬಹಳಷ್ಟು ಜಾಸ್ತಿಯಲ್ಲಿದೆ. ಮೈಸೂರಿನಲ್ಲಿ ಹೋಲ್ಡ್ ಇಟ್ಕೊಂಡಿದ್ದಾರೆ ಸಾರಾ ಮಹೇಶ್ ಅವರು. ಜೆಡಿಎಸ್ ಪ್ಲಸ್ ಬಿಜೆಪಿಯ ವೋಟ್ ಬೇಸ್ ಎರಡೂ ಇರೋದ್ರಿಂದ ಇಲ್ಲಿ ಜೆಡಿಎಸ್ಗೆ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಪಾಯಿಂಟ್ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಬಹಳ ಸರ್ಪ್ರೈಸ್ ಅಲ್ವಾ ಇದು? ಮೈಸೂರಿನ ಜನತೆ ಕೂಡ ನೋಡ್ತಾ ಇರ್ತಾರೆ, ಯಾರು ಕೂಡ ಊಹಿಸ್ಕೊಂಡೇ ಇರೋದಿಲ್ಲ. ಅದೇ ರೀತಿ ನಾವು ಕೂಡ ನೋಡಿ, ಬಿಟಿವಿ ಪಕ್ಕಾ ಲೀಸ್ಟ್ ಅನ್ನ ಕೊಡ್ತಾ ಇದೆ ನಿಮ್ಮ ಮುಂದೆ. ಯಾರು ಕೂಡ ಈ ಲಿಸ್ಟ್ ಹೇಳೇ ಇಲ್ಲ, ಎಂತಿಂತವ್ರು ಇಂಥ ಕ್ಷೇತ್ರದಲ್ಲೇ ನಿಲ್ತಾರೆ ಅಂತ ಹೇಳಿ. 78 ಕ್ಷೇತ್ರಗಳ ಪಕ್ಕಾ ಲಿಸ್ಟ್ ನಿಮ್ಮ ಮುಂದೆ ಇಡ್ತಾ ಇರೋದು ನೋಡಿ. ಮೈಸೂರಲ್ಲಿ ಎಷ್ಟು ಸರ್ಪ್ರೈಸ್ ಆಗಿದ್ದಾರೆ ಕ್ಯಾಂಡಿಡೇಟ್ಸ್ ಅಂತ ಹೇಳಿ. ಕಾಂಗ್ರೆಸ್ನಿಂದ S.T. Somashekar ಅವರು, ಜೆಡಿಎಸ್ ನಿಂದ ಸಾರಾ ಮಹೇಶ್ ಅವರು. ಹಾಗಾದ್ರೆ